ಬಿಜೆಪಿ ಕಾರ್ಯಕರ್ತರಿಂದ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸುವ ಕುರಿತು ಕಾರಟಗಿಯಲ್ಲಿ ಪ್ರತಿಭಟನೆ. ಕೊಪ್ಪಳ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಮೌನೇಶ್ ದಡೆಸುಗೂರು ಅವರ ನೇತೃತ್ವದಲ್ಲಿ ಹಾಗೂ ಕಾರಟಗಿ ಮತ್ತು ಕನಕಗಿರಿ ಮಂಡಳ ಯುವ ಮೋರ್ಚಾ ವತಿಯಿಂದ ಮತ್ತು ಪಕ್ಷದ ಹಿರಿಯ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ಕಾರ್ಯಕರ್ತರ ಸಹಯೋಗದೊಂದಿಗೆ ಭಾರತ ದೇಶದ ಉನ್ನತ ಸ್ಥಾನ ಪದವಿಯಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿಜಿ ವಿದ್ಯಾರ್ಥಿಗಳು, ಯುವಕರು ಮೋದಿ ಅಂತ ಕೂಗಿದ್ರೆ ಕಪಾಳಕ್ಕೆ ಹೊಡೆಯಿರಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಗಿಯವರು ಅವಹೇಳನಕಾರಿ ಹೇಳಿಕೆ ನೀಡಿ ಪ್ರಧಾನಿಗೆ ಅವಮಾನ ಮಾಡಿದ್ದಾರೆ ಎಂದು ಹೇಳಿದರು. ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ದರ್ಜೆ ಸ್ಥಾನದಲ್ಲಿದ್ದು ದೇಶದ ಪ್ರಧಾನಿಗೆ ಅವಮಾನ ಮಾಡುವುದು ಸೂಕ್ತವಲ್ಲ. ಇವರು ತಮ್ಮ ಹೇಳಿಕೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಎಂದು ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಬಿಜೆಪಿ ಕಾರ್ಯಾಲಯದಿಂದ ಕನಕದಾಸ ವೃತ್ತದವರೆಗೂ ಪ್ರತಿಭಟನೆ ಮಾಡಲಾಯಿತು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
Modi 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 Modi. Bharat Mata ki Jai! Bharat Mata ki Jai!
ಆರಾಮ್ ನೋಡ್ರಿ, ನೀವು ಆರಾಮ.
भारत माता की, भारतीय जनता पार्टी की।
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
बोलो भारत माता की।
ವೆಂಕಟೇಶ್, ವೆಂಕಟೇಶ್ ಅಧ್ಯಕ್ಷ.
ಜಡಿಯಪ್ಪ, ಏ ಜಡಿಯಪ್ಪ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ಈ ಸಭೆಯನ್ನ ಉದ್ದೇಶಿಸಿ ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ರೈತರವರು ಮಾತನಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇವತ್ತಿನ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ, ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಮಾಧ್ಯಮ ಮಿತ್ರರೇ, ಇತ್ತೀಚೆಗೆ ಇಲ್ಲಿಯ ಶಾಸಕರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು, ಅಂದ್ರೆ ಸಂಸ್ಕೃತಿನೇ ಇಲ್ಲದಂತಹ ಸಂಸ್ಕೃತಿ ಇಲಾಖೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಸಚಿವರು, ಇವರು ಪದೇ ಪದೇ ಒಂದಲ್ಲ ಎರಡಲ್ಲ ಪದೇ ಪದೇ ತಮ್ಮ ಭಾಷಣಗಳಲ್ಲಿ ಮೋದಿಯವರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಇವತ್ತಲ್ಲ ನಾಳೆ ಸುಧಾರಿಸ್ಕೊಳ್ತಾರೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸುಮ್ಮನೆ ಆಗ್ತಾ ಇದ್ದೀವಿ. ಮೊನ್ನೆ ಭಾಷಣದಲ್ಲಿ ಬಹಳ ಉದ್ವೇಗಕ್ಕೊಳಗಾಗಿ ಏನೋ ಜನ ಸೇರ್ಬಿಟ್ಟಿದ್ದಾರೆ ಅನ್ನೋ ಭಾವನೆಯಲ್ಲಿ ಅವರು ಯಾರಾದ್ರೂ ಮೋದಿ ಮೋದಿ ಅಂತ ಘೋಷಣೆ.
ಇದು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರು ಕಪಾಳಕ್ ಮಾಡ್ರಿ ನೋಡೋಣ. ಮತ್ತೆ ಮೋದಿ ಅವರು ವಿರುದ್ಧ ಮಾತಾಡೋಷ್ಟು ನಿಮ್ಮ ನೈತಿಕತೆ ನಿಮ್ಗಿಲ್ಲ ಅಂತ ನಾನು ಹೇಳ್ತೀನಿ. ಜೈ ಭಾರತ್ ಮಾತಾ ಕಿ ಜೈ, ಪ್ರಧಾನಮಂತ್ರಿ ಮೋದಿಜಿ ಕಿ ಜೈ, ಮೋದಿಜಿ ಕಿ ಜೈ, ಭಾರತೀಯ ಜನತಾ ಪಾರ್ಟಿ ಕಿ ಜೈ.
ವಿಶ್ವ ವಿಖ್ಯಾತಿ ಮಾನ್ಯ ಸಚಿವರಾದಂಥ ಶಿವರಾಜ್ ತಂಗಡಿಯವರು, ರಾಷ್ಟ್ರ ನಾಯಕರು ಮತ್ತು ವಿಶ್ವ ನಾಯಕರಾದಂಥ ಶಿವರಾಜ್ ತಂಗಡಿಯವರು ಮೋದಿಯವರ ಬಗ್ಗೆ ಒಳ್ಳೆ ಮಾತು ಹೇಳೋರು. ಭಾಳ ಅಂದ್ರೆ ಭಾಳ ಒಳ್ಳೆ ಮಾತು. ಯಾಕಂದ್ರೆ ಅವ್ರ ಘನತೆ ತಕ್ಕಂಗೆ ಮಾತಾಡೋರು. ಅವ್ರ ಬಗ್ಗೆ, ಅವ್ರ ಸಂಸ್ಕೃತಿ ಬಗ್ಗೆ ಅವರೇ ತಿಳ್ಕೊರೋದು. ನಾನು ಯಾರ ಬಗ್ಗೆ ಮಾತಾಡ್ನೋ, ಯಾವ ದೇಶದ ಪ್ರಧಾನಿ ಬಗ್ಗೆ ಮಾತಾಡ್ತಂತ ಒಂದು ಸ್ವಲ್ಪ ಪರಿಜ್ಞಾನ ಇಟ್ಟು ಮಾತಾಡ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿ ಮಾಡ್ಕೊಂಡೆ. ಇಡೀ ಪ್ರಪಂಚನ ನಾಯಕ ಅಂತ ಒಪ್ಕೊಂಡ್ಬಿಟ್ಟಾರ. ಇಡೀ ಪ್ರಪಂಚನ ಎಲ್ಲ ಯುವಕರಿಗೆ ಒಂದು ಆಸೆ ಐತೆ, ದೇಶ ರಕ್ಷಣೆ, ನಮ್ಮ ದೇಶ ಉಳಿಬೇಕು, ಇಡೀ ವಿಶ್ವನ ನಮ್ಮ ದೇಶಕ್ಕೆ ಗೌರವ ಕೊಡೋಂಥ ಒಬ್ಬ ಪ್ರಧಾನಮಂತ್ರಿಗೆ ಇವತ್ತು ಮೋದಿ ಮೋದಿ ಅಂತ ಕೂಗಿದ್ರ ಕಪಾಳ ಕೊಡ್ರಿ. ಯಾಕಂದ್ರೆ ತಂಗಡಿಗೆ ತಂಗಡಿಗೆ ಅಂತ ಕೂಗಿದ್ರೆ ಕಪಾಳ ಕೊಡಕ್ಕಾಗತ್ತ? ಅದು ಗೌರವ ಕೊಡೋದು ತನ್ನಷ್ಟಕ್ಕೆ ತಾನೇ ಬರ್ಬೇಕು. ನನಗೆ ಗೌರವ ನನಗೆ ಕೊಡು ಕೊಡು ಅಂತ ಕೇಳ್ಬಾರ್ದು. ಗೌರವ ಕೊಡಂಗ್ ನಾನು ಬೆಳೆಸ್ಕೊಂಡಾಗ ಮಾತ್ರ ನನ್ನ ಹೆಸರು ಜನ ಹೊಗಳಕ್ ಸಾಧ್ಯ. ಅದ್ರಂಗ ನೀವು ಬೆಳೆಸ್ಕೊಂಡ್ರು, ನೀವು ಬೆಳೆಸ್ಕೊಂಡಾಗ ಮಾತ್ರ ಅವಾಗ ನಿಮಗೆ ತಂಗಡಿಗೆ ತಂಗಡಿಗೆ ಅಂತ ಕೂಗ್ತಾರೆ. ನಾವೆಲ್ಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಇದ್ದೀರಿ, ಬ್ಯಾಕ್ವರ್ಡ್ ಕ್ಲಾಸ್ ಸಚಿವರು ಇದ್ದೀರಿ. ತಾವೆಲ್ಲ ಎಲ್ಲ ಕನ್ನಡ ನಾಡಿನ ಜನತೆಗೆ ಒಳ್ಳೆ ಪದ ಹೇಳಂಥದ್ದು ತಾವು ಕಲಿಸ್ಕೊಡೋಂಥ ಒಬ್ಬ ಸಚಿವರಿದ್ದೀರಿ.
ನೀವು ಅಂತಾರೆ, ನೀವು ಒಬ್ಬ ಪ್ರಧಾನಮಂತ್ರಿಗೆ ಕಪಾಳ ಕೊಡಿ ಅಂತ ಅನ್ನೋದು ಇದು ಯಾವ ಸಂಸ್ಕೃತಿ? ನೀವು ಯಾವ ಸಂಸ್ಕೃತಿ ಸಚಿವರು ಅಂತ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾವೆಲ್ಲರೂ ಯುವಕರಿರ್ಬೋದು, ಪ್ರತಿಯೊಬ್ಬರು ಮಹಿಳೆಯರಿಂದ ಎಲ್ಲರೂ ಮೆಚ್ಕೊಂಡ್ಬಿಟ್ಟಿದ್ದಾರೆ ಮೋದಿ ಬಗ್ಗೆ. ಅದು ಕಾಮನ್ ಆಗಿ ಮೋದಿ ಮೋದಿ ಅಂತ ಕೂಗೋದು ಅದು ರಕ್ತ ಹಂಗ ಕುದಿತೈತೆ. ಯಾಕಂದ್ರೆ ಇವತ್ತು ನಾವು ದೇಶದ ಬಗ್ಗೆ ಇವೆಲ್ಲ ಹಿಂದಿನ ಓಸು ನೋಡ್ಕೊಂಡು ಹೋಗ್ಬಿಟ್ರ ನಮ್ಗೆ ಗೊತ್ತಾಗ್ತದೆ. ಎಲ್ಲಿ ನಾವು ಕಲ್ಯಾಣ ಕರ್ನಾಟಕದಾಗ ಜೀವನ ಮಾಡೀವಿ ಅಂತಂದ್ರ ರಜಾಕರು ನಿಜಾಮ್ರ ಜೊತೆಗೆ ನಾವು ಎಷ್ಟು ಹೋರಾಟ ಮಾಡಿವಿ. ನಮ್ಗೆ ಎಲ್ಲ 1947ರಾಗ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕ, ನಮ್ಗೆ ಇನ್ನೂವರೆಗೆ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಬಂದು ಎಲ್ಲ ಇದನ್ನೆಲ್ಲ ನಿಜಾಮರನ್ನು ಅವಾಗ ಟೈಟ್ ಮಾಡಿದ ಮೇಲೆ ನಮ್ಗೆ ಸ್ವಾತಂತ್ರ್ಯ ಬಂತು. ಆ ಪರಿಸ್ಥಿತಿ ಅವ್ರಿಗೆ ಗೊತ್ತಾಯ್ತಿಲ್ಲ. ಅವರು ಒಬ್ಬ ವೆಲ್ ಎಜುಕೇಟೆಡ್ ಇದಾರ. ಇನ್ಮೇಲೆ ಮಾತಾಡ್ಬೇಕಾದ್ರ ಒಂದು ಜ್ಞಾನ ಪರಿಜ್ಞಾನ ಇಟ್ಕೊಂಡು ಮಾತಾಡ್ಬೇಕಂತ ಹೇಳೋದು ಇಚ್ಛೆ ಪಡ್ತೀನಿ. ಈಗ ನಾವೆಲ್ಲರೂ ಆಯ್ತು, ನಾನು ಈಗ ಮೋದಿ ಅಂದಿನಿ, ಬಂದು ಕಪಾಳ ಹೊಡಿತೀರ, ಆ ತಾಕತ್ ನಿಮ್ ತಲೆ ಐತ? ನಾವು ಮತ್ತೆ ಎಲ್ಲರೂ ಸೇರಿ ಅಲ್ಲಿ ಬಂದು ಮುತ್ತಿಗೆ ಹಾಕಿ ನೀವೆಲ್ಲರಿಗೂ ಹೊಡ್ಯಕ್ಕಾಗುತ್ತಾ? ಇವೆಲ್ಲ ಬೇಡ. ಇವೆಲ್ಲ ನೀವು ರೊಚ್ಚಿಗೆಬ್ಸ ಅಂತ ಮಾತಾಡಕ್ ಹೋಗ್ಬೇಡ್ರಿ. ಚುನಾವಣೆ ನಿಮ್ದೇನ ಮೋದಿ ಮೋದಿ ಅಂದ ತಕ್ಷಣ, ಇದು ಮೋದಿ ಬಿಡ್ರಿ ಅಂದ ತಕ್ಷಣ ನಿಮ್ದೇನು ದೊಡ್ಡ ನಾಯಕನ ಮಾಡಕ್ ಆಗಲ್ಲ. ಎಲ್ಲರ ಹಣೆ ಬಾರಿ ಎಲ್ಲ ಗೊತ್ತೈತೆ. ನೀವ್ ಎಷ್ಟು ಸಣ್ಣತನ ಮಾಡಿದ್ರು ಏನಂಬುದು ಎಲ್ಲ ಗೊತ್ತೈತೆ. ಅಧಿಕಾರಿಗಳನ್ನ ಇಟ್ಟ ವೈಯಕ್ತಿಕ ಕೆಲಸದಾಗ ಸಹಿತ ನೀವು ಇನ್ವಾಲ್ವ್ ಹಾಕೋತೀರ. ಇಲ್ಲಿ ಓಸ ಇವಾಗೆಲ್ಲ ಬರ್ತಾ ಬರ್ತಾ ನಿಮ್ಗೆ ಒಂದೊಂದೊಂದು ನಾನು ಇಲ್ಲಿವರೆಗೆ ನಾವು ಹೋಗ್ಲಿ ಹೋಗ್ಲಿ ಅಂತ ಇದು ಮಾಡಿದ್ದಿಲ್ಲ. ಇನ್ಮೇಲೆ ನಿಮ್ಮ ಪ್ರತಿಯೊಂದು ಏನೇನು ಅನ್ನೋದು ಎಳೆ ಎಳೆಯಾಗಿ ಬಿಚ್ಚಿಡಂತ ಪ್ರಯತ್ನ ಮಾಡ್ತಾ ಇಲ್ಲಿಗೆ ನೀವು ಎಚ್ಚೆತ್ಕೊಂಡು ನಿಮ್ಮ ಅಧಿಕಾರಕ್ಕೆ ನಾವು ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತೆ. ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗಿ ನಿಮಗೆ ಜನ ಆಶೀರ್ವಾದ ಮಾಡ್ಯಾರ. ಸುಮಾರು 42,000 ಓಟ್ಗಳ ಅಂತರದಿಂದ ನೀವು ಜಯಶಾಲಿ ಆಗಿದೆ. ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ, ಒಳ್ಳೇದು ಬಯಸ, ಕೆಟ್ಟದ್ದು ಬಯಸಿದ್ರ 100ಕ್ಕೆ 100 ಕೆಟ್ಟದಾತ. ನಾವು ಅದನ್ನ ಕೆಟ್ಟದ್ದು ಮಾಡಕ್ಕೆ ನಾವು ಬಿಡಲ್ಲ. ನಿಮಗೆ ನಮ್ಮ ಕ್ಷೇತ್ರ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ, ಓಟ್ಲಿಂದ ನಿಮ್ಮನ್ನ ಏನಪ್ಪ ಒಳ್ಳೆ ಕೆಲಸ ಮಾಡ್ತಾರಂತ ಓಟ್ ಹಾಕಿ ಗೆಲ್ಸ್ಯಾರ. ನೀವು ಅದನ್ನಷ್ಟೇ ನೋಡ್ಕ ವೈಯಕ್ತಿಕ ಕೆಲ್ಸಕ್ಕೆ ಬಿದ್ದರೆ ನೀವೇನು ಸ್ವಂತ ಊರಲ್ಲ, ಅದನ್ನ ನಾವೇನಂತ ನಾವು ತೋರಿಸ್ಬೇಕಂತ ಹೇಳಿ.